ಗಿಡ್ಡ, ಒಂದು ವಸ್ತು ಅದ, ಹುಟ್ಟುತ್ತ ಕಾಡ್ನ್ಯಾಗ, ಯಾವಾಗ್ಲೂ ಇರ್ತದ ನೀರಾಗ. ಆ ವಸ್ತು ಯಾವ್ದಪ್ಪ?
ಕಟ್ಟಿಗೆದು ಹಡಗೋಣ.
ಮತ್ತೊಂದ್ ಕ್ವಶನ್, ಇಂಥದ್ ಯಾವ ಹಾಡೈತಿ ಇಡೀ ನಮ್ಮ ದೇಶನ್ಯಾಗ ಹಾಡ್ತಾರ?
Happy birthday to you, happy birthday to you.
ಇಂಥದೊಂದ್ ಏನದ, ಹುಟ್ಟದ ಮ್ಯಾಲೂ ತಿಂತಾರ, ಸತ್ ಮ್ಯಾಲೂ ತಿಂತಾರ?
ಕುಕುಡುಕ ಕೋಳಿ ಚಿಕನ್ ಅಣ್ಣ.
ಇಂಥದೊಂದು ಯಾವ ಜೀವಿ ಅದ, ಹುಟ್ಟದಾಗಿಂದಾಗ್ಲೂ ಸಾಯೋವರೆಗೂ ಮಲ್ಕೊಳ್ಳುದೇ ಇಲ್ಲ?
ಅಣ್ಣ, ಇರಿಬೇಡ.
ಇರ್ಲಿ ಬಿಡು. ಇಂಥದೊಂದ್ ಯಾವ್ದದ, ಮ್ಯಾಗಿಂದು ಒಗಿತಾರ, ಒಳಗಿಂದು ಕುದಿಸ್ತಾರ, ಮತ್ ಮ್ಯಾಲಿಂದು ತಿಂತಾರ, ಒಳಗಿಂದು ಒಗಿತಾರ?
ಗೊಂಜಾಳ ಮೆಕ್ಕಿತಾನೆ ಅಣ್ಣ.
ಇದನ್ನು ಹೇಳ್ದೆ. ಇಂಥದೊಂದ್ ಏನೈತಪ್ಪ, ಹುಟ್ಟಿದ ಮೇಲೆ ಹೆಣ ಮಾಡತ್ತ, ಹೆಣ ಆದ್ಮೇಲೆ ಜೀವಂತ ಮಾಡತ್ತ?
ಅಣ್ಣ, ತತ್ತಿ ಅಣ್ಣ, ತತ್ತಿ.
ಇದನ್ನು ಹೇಳ್ದೆ ಯಾಕೆ ಕುರ್ಸಾಲ್ಯ ನೀ? ಇಂಥದೊಂದ್ ಏನೈತಿ, ಉರಿ ಅದಕ್ಕ ಸುಡಾಕ ಆಗಂಗಿಲ್ಲ, ನೀರ್ ಅದಕ್ಕ ಮುಣ್ಸಾಕ ಆಗಂಗಿಲ್ಲ?
ಬರಪೋಣ ಅಣ್ಣ, ಕ್ವಶನ್ ಮುಗ್ದೋಣ.
ಇನ್ನ ಕ್ವಶನ್ ಮುಗ್ದಿಲ್ಲ, ಮತ್ ನೆಕ್ಸ್ಟ್ ಪಾರ್ಟ್ ತರ್ತೀನಿ ನಿನ್ನ ತಲಿ ಚಿತ್ತಲ್ ಪತ್ತಲ್ ಮಾಡಾಕ.